ಇವತ್ತೊಂದು ಬೇಕರಿ ಸ್ಟೈಲಲ್ಲಿ ವೆನಿಲಾ ಕೇಕ್ ಮಾಡೋಣ. ಇದೇನಿದು ಮೇಲ್ಗಡೆ ಚಾಕ್ಲೇಟ್ ಕಾಣಿಸ್ತಾ ಇದೆ, ವೆನಿಲಾ ಅಂತ ಇದ್ದೀರಾ ಅಂತ ಅಂದ್ಕೊಳ್ಬೇಡಿ. ಕಸ್ಟಮರ್ ಹೇಳಿದ್ದೆ ಆ ರೀತಿ. ಒಳಗಡೆಯಿಂದ ವೆನಿಲಾ ಫ್ಲೇವರ್ ಇತ್ತು, ಮೇಲ್ಗಡೆಯಿಂದ ಡೆಕೋರೇಷನ್ ಮಾತ್ರ ಗಾರ್ನಿಷಿಂಗ್ ಎಲ್ಲ ಈ ರೀತಿ ಚಾಕ್ಲೇಟಿಂದ ಮಾಡಿದ್ದು. So hello everyone, welcome to Ridi's recipes. ಈ ಕೇಕ್ನ ಹೇಗೆ ಮಾಡಿದೆ ಅಂತ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ ಇದು ವೆನಿಲಾ ಕೇಕ್ ಆಗಿದ್ದರಿಂದ ವೈಟ್ ಚಾಕ್ಲೇಟ್ ಕಾಂಪೌಂಡ್ನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ ಫಿಲ್ಲಿಂಗಿಗೋಸ್ಕರ. ನಿಮಗೆ ಗೊತ್ತಲ್ಲ, ವೈಟ್ ವೆನಿಲಾ ಚಾಕ್ಲೇಟ್ ವೆನಿಲಾ ಕೇಕಲ್ಲಿ ನಾನು ಫಿಲ್ಲಿಂಗಲ್ಲಿ ವೈಟ್ ಚಾಕ್ಲೇಟ್ ಯೂಸ್ ಮಾಡ್ತೀನಿ ಅಂತ. ವೈಟ್ ಚಾಕ್ಲೇಟ್ ಕಾಂಪೌಂಡ್ನ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅದನ್ನು ಡಬಲ್ ಬಾಯ್ಲರಲ್ಲಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಿಪ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ವೈಟ್ ಚಾಕ್ಲೇಟ್ ಕಾಂಪೌಂಡು ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧ ಭಾಗದಷ್ಟು ವೆಯ್ಟ್ ಮಾಡಿ ತೊಗೊಳ್ಬೇಕಾಗತ್ತೆ. ಅದರ ಅರ್ಧದಷ್ಟು ವಿಪ್ ಕ್ರೀಮ್ ಹಾಕ್ಕೊಳ್ಬೇಕಾಗತ್ತೆ. ವಿಪ್ ಕ್ರೀಮು ಮೆಲ್ಟೆಡ್ ಫಾರ್ಮಲ್ಲಿ ಇರಬೇಕು, ಅಂದರೆ ನೀರಾಗಿರಬೇಕು. ಆ ರೀತಿಯಾಗಿರುವಂತಹ ಕ್ರೀಮ್ ಹಾಕ್ಕೊಂಡು ಅವೆರಡನ್ನೂ ಡಬಲ್ ಬಾಯ್ಲರಲ್ಲಿ ಮೆಲ್ಟ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಪಾಂಜ್ ರೆಡಿಯಾಗಿದೆ, ಕ್ರೀಮ್ ವಿಪ್ ಮಾಡ್ಕೊಂಡಿದ್ದಾಗಿದೆ, ಫಿಲ್ಲಿಂಗಿಗೋಸ್ಕರ ಚಾಕ್ಲೇಟ್ ಮೆಲ್ಟ್ ಮಾಡ್ಕೊಂಡಿದ್ದಾಗಿದೆ. ಈ ಸೊಲ್ಯೂಷನ್ ಕೂಡ ಇದೆ ಸೋಕ್ ಮಾಡ್ಕೊಳ್ಳೋಕ್ಕೆ ಸ್ಪಾಂಜ್ನ. ಕೇಕ್ ಮಾಡೋದು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇದು ಒಂದು ಒಂದೂವರೆ ಕೆ ಜಿಯಷ್ಟು ಕೇಕ್ ಆಗಿದ್ದರಿಂದ ಏಳು ಇಂಚ್ ಕೇಕ್ ಟಿನ್ನಲ್ಲಿ ಮೂರು ಕಪ್ಪು ಪ್ರಿಮಿಕ್ಸ್ ತಗೊಂಡು, ವೆನಿಲಾ ಕೇಕ್ ಪ್ರಿಮಿಕ್ಸ್ ಮೂರು ಕಪ್ ತಗೊಂಡು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಸೊ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಏಳು ಇಂಚ್ ಕೇಕ್ ಟಿನಲ್ಲಿ ಹಾಕ್ಕೊಂಡು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಿಮಿಷದವರೆಗೂ ಓವನಲ್ಲಿ ಬೇಕ್ ಮಾಡ್ಕೊಂಡಿದ್ದೀನಿ. ಓವನ್ನು ಒಂದು ಕೆಳಗಡೆ ರಾಡ್ ಆನ್ ಮಾಡಿಕೊಂಡು ಈ ರೀತಿ ಬೇಕ್ ಮಾಡ್ಕೊಂಡಿದ್ದೀನಿ. ಪ್ರೀ ಹೀಟ್ ಮಾಡ್ಕೊಳ್ಬೇಕಾದ್ರೆ ಮೇಲ್ಗಡೆ ಕೆಳಗಡೆ ಎರಡೂ ರಾಡ್ ಆನ್ ಮಾಡ್ಕೊಳ್ಬೇಕಾಗತ್ತೆ. ಅದು ಇನ್ನೊಂದ್ಸಲ ವೀಡಿಯೋನಲ್ಲಿ ಯಾವಾಗಲಾದ್ರೂ ತೋರಿಸ್ತೀನಿ. ನನ್ಗೆ ಆಲ್ಮೋಸ್ಟ್ ಕೇಕ್ ಆರ್ಡರ್ಸ್ ಬಂದಾಗೆಲ್ಲ ಯಾವಾಗಲೂ ಅರ್ಜೆಂಟ್ ಇರುತ್ತೆ. ಅಂದರೆ ಸ್ಪಾಂಜ್ ಒಂದು ರೆಡಿ ಆಗಿಬಿಟ್ರೆ ಬೇರೆ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ಬೋದು ಅಂತ ನಾನು ಬೇಗ ಬೇಗನೆ ಸ್ಪಾಂಜ್ ಒಂದು ರೆಡಿ ಮಾಡಿಬಿಡ್ತೀನಿ. ಹಾಗಾಗಿ ಈ ವಿಡಿಯೋ ತೋರ್ಸೋಕ್ಕಾಗ್ತಾ ಇಲ್ಲ ನಿಮಗೆ ಯಾವ ರೀತಿ ಸ್ಪಾಂಜ್ ರೆಡಿ ಮಾಡ್ಕೊಳ್ಳೋದು ಅಂತ. ಆದರೂ ಕೆಲವೊಂದು ವೀಡಿಯೋಸ್ ಇದೆ ಮುಂಚೆ ಮಾಡಿರೋದು, ನೀವು ಅದನ್ನೊಂದ್ಸಲ ಚೆಕ್ ಮಾಡ್ಕೊಂಡು ಬನ್ನಿ. ಯಾವ ರೀತಿ ಟೆಂಪ್ರೇಚರ್ ಅಡ್ಜಸ್ಟ್ ಮಾಡೋದು ಅಂತೆಲ್ಲ ಅದರಲ್ಲಿ ಹೇಳಿದ್ದೀನಿ. ಹಳೆ ವೀಡಿಯೋಸ್ ಒಂದ್ಸಲ ಚೆಕ್ ಮಾಡಿ. ಈಗ ಮೂರು ಲೇಯರ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ, ಮೂರು ಲೇಯರ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದೂವರೆ ಕೆ ಜಿ ಕೇಕ್ನ ಮೂರು ಲೇಯರ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೋಕ್ ಮಾಡ್ಕೊತಾ ಇದ್ದೀನಿ. ವೆನಿಲಾ ಕೇಕ್ ಸೋಕ್ ಮಾಡ್ಕೊಳ್ಳೋಕೆ ನಾನು ಯಾವಾಗಲೂ ಬರೀ ನೀರಲ್ಲಿ ಸಕ್ಕರೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಸಕ್ಕರೆ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸೋಕ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ವಿಪ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಎಲ್ಲ ಕಡೆ ವಿಪ್ ಕ್ರೀಮ್ ಅಪ್ಲೈ ಮಾಡಿಕೊಂಡು ಈ ರೀತಿ ಒಂದ್ಸಲ ಔಟ್ಸೈಡಲ್ಲಿ ಒಂದು ರಿಂಗ್ ಥರ ಫಾರ್ಮ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಇದ್ದಾಗ ಈ ರೀತಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆದರೆ ನೀವು ಬಿಗಿನರ್ಸ್ ಆದರೆ ಡೆಫಿನೆಟಾಗಿ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಏನಂದರೆ ನಾವು ಫಿಲ್ಲಿಂಗ್ ಹಾಕ್ಕೊಂಡಾಗ ಅದು ಹೊರಗಡೆ ಹೋಗೋದಿಲ್ಲ. ಒಂದೊಂದು ಸಲ ಈ ನಡುವೆ ಅರ್ಜೆಂಟ್ ಇದ್ದಾಗ ನಾನು ಈ ರೀತಿ ರಿಂಗ್ ಮಾಡ್ಕೊಳ್ತಾ ಇಲ್ಲ, ಹಾಗೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಅಂದರೆ ನನಗೆ ರೂಢಿ ಆಗಿದೆ. ಸೊ ಈ ರೀತಿ ಏನು ರಿಂಗ್ ಹಾಕ್ಕೊಂಡಿರ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಎಲ್ಲ ಕನ್ಫರ್ಮ್ ಆಗಿ ಇದೇ ರೀತಿ ರಿಂಗ್ ಹಾಕ್ಕೊಂಡೇ ಮಾಡ್ತಾ ಇದ್ದೆ. ಈ ರೀತಿ ಮಾಡೋದ್ರಿಂದ ಏನಂದರೆ ಫಿಲ್ಲಿಂಗ್ ಔಟ್ಸೈಡ್ ಬರೋದಿಲ್ಲ ಅಂತ. ಈಗ ಮಾತಾಡ್ತಾ ಮಾತಾಡ್ತಾ ಎರಡನೇ ಲೇಯರ್ ಇಟ್ಕೊಂಡಿದ್ದೀನಿ.
ಎಲ್ಲ ಲೇಯರ್ಗೂ ಇದೇ ಪ್ರಾಸೆಸ್ಸನ್ನೇ. ಮೊದಲು ವಿಪ್ ಕ್ರೀಮ್ ಅಪ್ಲೈ ಮಾಡಿಕೊಂಡು ಅದನ್ನು ಈವನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಮುಂಚೆ ಕ್ರೀಮ್ ಸ್ಪಾಂಜ್ನ ವಿಪ್ ಮಾಡಿ ಸಾರಿ ಸೋಕ್ ಮಾಡ್ಕೊಳ್ಳೋದು ಮರಿಬೇಡಿ. ಸ್ಪಾಂಜ್ ಸೋಕ್ ಮಾಡ್ಕೊಂಡಿದ್ದಾದ್ಮೇಲೆ ವಿಪ್ ಕ್ರೀಮ್ ಹಾಕ್ಕೊಂಡು ವಿಪ್ ಕ್ರೀಮ್ ಮೇಲೆ ನಾವು ಯಾವ ಫಿಲ್ಲಿಂಗ್ ಬಳಸ್ತಾ ಇದ್ದೀವಿ ಆ ಫಿಲ್ಲಿಂಗ್ ಅಪ್ಲೈ ಮಾಡ್ಕೊಳ್ತಾ ಇರ್ತೀವಿ. ಅಂದರೆ ಪೈನಾಪಲ್ ಕೇಕ್ನಲ್ಲಾದರೆ ಪೈನಾಪಲ್ ಫಿಲ್ಲಿಂಗ್ ಇರುತ್ತೆ, ಸ್ಟ್ರಾಬೆರಿ ಕೇಕಲ್ಲಿ ಸ್ಟ್ರಾಬೆರಿ ಫಿಲ್ಲಿಂಗ್, ಬ್ಲೂಬೆರಿ ಕೇಕಲ್ಲಿ ಬ್ಲೂಬೆರಿ ಫಿಲ್ಲಿಂಗು ಅಂತ ಎಲ್ಲದಕ್ಕೂ ಸಪ್ರೇಟಾಗಿ ಫಿಲ್ಲಿಂಗ್ ಸಿಗುತ್ತೆ. ವೆನಿಲಾ ಕೇಕಲ್ಲಿ ಮಾತ್ರ ನಾನು ಈ ರೀತಿ ಚಾಕ್ಲೇಟ್ ಫಿಲ್ಲಿಂಗ್ ಮಾಡ್ಕೊಳ್ಳೋದು, ಗೊತ್ತಾಗ್ತಾ ಇದೆಯಲ್ಲ. ಇದೇ ರೀತಿ ಮೂರು ಲೇಯರು ಬಿಲ್ಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಕ್ರಮ್ ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ತೆಳ್ಳಗಿರೋ ಲೇಯರು ಎಲ್ಲೂ ಕ್ರಮ್ ಔಟ್ಸೈಡ್ ಕಾಣಿಸ್ದಿರ, ಕೆ ಸ್ಪಾಂಜ್ದು ಕ್ರಮ್ಸ್ ಎಲ್ಲೂ ಕಾಣಿಸ್ದಿರ ಅದನ್ನು ಫಿಲ್ ಮಾಡ್ಕೊಳ್ತೀವಲ್ಲ, ಅದನ್ನು ಕ್ರಮ್ ಕೋಟಿಂಗ್ ಅಂತ ಹೇಳ್ತೀವಿ. ಕ್ರಮ್ ಕೋಟಿಂಗ್ ಮಾಡಿ ಒಂದು ಅರ್ಧ ಗಂಟೆ ಕೇಕ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಹೊರಗಡೆ ತೆಗೆದು ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಐಸಿಂಗ್ ಮಾಡೋಕ್ಕೆ ಈ ಸ್ವಲ್ಪ ವಿಪ್ ಕ್ರೀಮ್ ಒಳಗಡೆ ಒಂದು ಎರಡು ಡ್ರಾಪ್ ಅಷ್ಟು yellow colour yellow gel food colour add ಮಾಡಿಕೊಂಡು ಈ ರೀತಿ ಕಲರ್ ಆಗಿದೆ. ಅಂದರೆ ಒಂದು ಹಾಫ್ ವೈಟ್ ಥರ ಕಲರ್ ಆಗಿದೆ, ಯೆಲ್ಲೋನೂ ಅಲ್ಲ ವೈಟು ಅಲ್ಲ, ಹಾಫ್ ವೈಟ್ ಥರ ಕಲರ್ ಆಗಿದೆ. ಇದನ್ನು ಈಗ ಫೈನಲ್ ಐಸಿಂಗ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತಾ ಇದ್ದೀನಿ. ಈ ಕೇಕ್ ಡಿಸೈನು ಕಸ್ಟಮರೇ ಶೇರ್ ಮಾಡಿದರು ಈ ರೀತಿ ಬೇಕು ಅಂತ. ಡಿಸೈನು ಅವರೇ ಹೇಳಿದ್ದು ಮತ್ತು ಈ ರೀತಿ ಬೇಕು ಕೇಕ್ ಅಂತ ಅವರೇ ಹೇಳಿದ್ದು. ಅಂದರೆ ಒಳಗಡೆ ವೆನಿಲಾ ಫ್ಲೇವರ್ ಬೇಕು, ಮೇಲ್ಗಡೆ ಮಾತ್ರ ಚಾಕ್ಲೇಟ್ ಡಿಸೈನ್ ಬೇಕು ಅಂತ ಕಸ್ಟಮರೇ ಹೇಳಿದ್ದು. ಅವರ ಡಿಸೈರ್ಗೆ ತಕ್ಕಂಗೆ ಕೇಕ್ ರೆಡಿ ಮಾಡಿರೋದು. ಯೆಲ್ಲೋ ಕಲರ್ ಕೇಕ್ ಅಪ್ಲೈ ಮಾಡಿಕೊಂಡು ಈ ರೀತಿ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಐಸಿಂಗ್ ಮಾಡ್ಕೊಳ್ಳೋಕ್ಕೆ ಪೈಪಿಂಗ್ ಬ್ಯಾಗೇ ಯೂಸ್ ಮಾಡಿ ಫ್ರೆಂಡ್ಸ್. ನೀವು ಬಿಗಿನರ್ಸ್ ಆದರೂ ಪರವಾಗಿಲ್ಲ, ಎಷ್ಟೇ ಕೇಕ್ಸ್ ಮಾಡಿದರೂ ಕೂಡ ಫೈನಲ್ ಐಸಿಂಗ್ ಈ ರೀತಿ ಪೈಪಿಂಗ್ ಬ್ಯಾಗಲ್ಲಿ ಫಿಲ್ ಮಾಡ್ಕೊಂಡು ಮಾಡೋದ್ರಿಂದ ಕೇಕ್ ಎಲ್ಲೂ ಜಾಸ್ತಿ ಅಂದರೆ ಕ್ರೀಮ್ ಎಲ್ಲೂ ಜಾಸ್ತಿ ಅಪ್ಲೈ ಆಗಲ್ಲ, ನೀಟಾಗಿ ಎಲ್ಲ ಕಡೆ ಈವನಾಗಿ ಅಪ್ಲೈ ಆಗುತ್ತೆ. ಆಮೇಲೆ ನಮಗೆ ಬೇಗ ಬೇಗನೆ ಕೆಲಸ ಆಗುತ್ತೆ. ಅಂದರೆ ಎಕ್ಸ್ಟ್ರಾ ಕ್ರೀಮ್ನ ಸ್ಕ್ರೇಪ್ ಔಟ್ ಮಾಡ್ಕೊಳೋಕ್ಕೆ ತುಂಬ ಟೈಮ್ ವೇಸ್ಟ್ ಆಗಿಬಿಡುತ್ತಲ್ವ, ಈ ರೀತಿ ಮಾಡ್ಕೊಳೋದ್ರಿಂದ ಎಕ್ಸ್ಟ್ರಾ ಕ್ರೀಮ್ ಇರೋದಿಲ್ಲ. ಸೊ ಹಾಗಾಗಿ ಫೈನಲ್ ಐಸಿಂಗ್ ಕೂಡ ಬೇಗ ಬೇಗನೆ ಮಾಡ್ಕೊಳ್ಬೋದು. ನಾನೀಗ ಪ್ಯಾಲೆಟ್ ನೈಫಿಂದ ಸ್ವಲ್ಪ ಐಸಿಂಗ್ ಮಾಡಿಕೊಂಡು ಆಮೇಲೆ ಈ ಕಾರ್ಡಿಂದ ಈ ರೀತಿ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕಾರ್ಡಿಂದ ಸೈಡ್ಸಲ್ಲಿ ಫಸ್ಟು ಐಸಿಂಗ್ ಮಾಡಿಕೊಂಡು ಆಮೇಲೆ ಎಷ್ಟು ಕ್ರೀಮ್ ಎಕ್ಸ್ಟ್ರಾ ಮೇಲ್ಗಡೆ ಬರುತ್ತೋ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕ್ರೀಮ್ ಮೇಲ್ಗಡೆ ಬರುತ್ತೆ, ಅದನ್ನು ರಿಮೂವ್ ಮಾಡ್ಕೊಳ್ತಾ ಫೈನಲ್ ಐಸಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಕೊನೆಯಲ್ಲಿ ಈ ರೀತಿ ಒಂದು ಬ್ರಷ್ ಸಹಾಯದಿಂದ ಈ ರೀತಿ ಟೆಕ್ಸ್ಚರ್ ಕೊಟ್ಕೊಳ್ತಾ ಇದ್ದೀನಿ. ಸುಮ್ಮನೆ ಇಟ್ ಬ್ರಷ್ನ ಕೈಯಲ್ಲಿ ಇಟ್ಕೊಂಡು ನೋಡಿ, ಫೈನಲ್ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಿಮಗೆ. ಕ ಸುಮ್ಮನೆ ಬ್ರಷ್ನ ಕೈಯಲ್ಲಿ ಇಟ್ಕೊಂಡು ಟರ್ನ್ ಟೇಬಲಿಂದ ಈ ರೀತಿ ತಿರುಗಿಸ್ಕೊಳ್ತಾ ಹೋಗಬೇಕು. ಟರ್ನ್ ಟೇಬಲ್ನ ತಿರುಗಿಸ್ತಾ ಹೋದರೆ ಸಾಕು, ಆ ಟೆಕ್ಸ್ಚರ್ ತಾನಾಗೆ ಅದ್ರ ಮೇಲೆ ಬೀಳುತ್ತೆ. ತುಂಬ ಕಷ್ಟ ಇಲ್ಲ, ಪ್ರಾಕ್ಟೀಸಿಂದ ನಮಗಿದು ಬರುತ್ತೆ, ಗೊತ್ತಾಗ್ತದಲ್ಲ. ಈಗ ಮೇಲ್ಗಡೆ ಒಂದು ಲೇಯರ್ ಸ್ವಲ್ಪ ಸ್ಪಾಂಜ್ ರಿಮೂವ್ ಮಾಡ್ಕೊಂಡಿದ್ವಲ್ಲ, ಆ ಲೇಯರ್ ಆ ಸ್ಪಾಂಜಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆ್ಯಡ್ ಮಾಡಿಕೊಂಡು ಆ ಹುಡುಗನ ಹೆಸರು ಬರ್ಕೊಳ್ತಾ ಇದ್ದೀನಿ. ಬರ್ಡೇ ಬಾಯ್ ಹೆಸರು ಬರ್ಕೊಳ್ತಾ ಇದ್ದೀನಿ, ಮನೋಜ್ ಅಂತ ಹುಡುಗನ ಹೆಸರು. ಫಾಂಡೆಂಟಿಂದ ಕೂಡ ಬರ್ಕೊಳ್ಬೋದು. ನಾನಿಲ್ಲಿ ಸ್ಪಾಂಜ್ ಏನಾದರೂ ಉಳಿದಿದ್ರೆ ತುಂಬ ಅದನ್ನು ಕೂಡ ವೇಸ್ಟ್ ಮಾಡ್ದಿರಾ ಈ ರೀತಿ ಅದೇ ಸ್ಪಾಂಜಲ್ಲೇ ಹೆಸರು ಬರ್ಕೊಂಡು ಬಿಡ್ತೀನಿ, ಈಸಿ ಆಗತ್ತೆ ಅಂತ. ನೋಡಿ, ಈ ರೀತಿ ಒಂದು ಲೆಟರ್ಸ್ದು ಮೌಲ್ಡ್ ಇದೆ ನನ್ನ ಹತ್ರ, ಸಿಲಿಕಾನ್ ಮೌಲ್ಡ್ ಇದು. ಇದ್ರೊಳಗಡೆ ಈ ರೀತಿ ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ಎಕ್ಸ್ಟ್ರಾ ಇರೋದನ್ನು ಚಾಕುವಿಂದ ತಕ್ಕೊಳ್ಬಿಡ್ತೀನಿ. ನೋಡಿ, ಆಗ ಈ ರೀತಿ ಕರೆಕ್ಟಾಗಿ ಲೆಟರ್ ಕ್ಲೀನಾಗಿ ಬರುತ್ತೆ. ಎಮ್ ಅಂತ ರೆಡಿಯಾಗಿದೆ. ಈಗ ಎಮ್ ಎ ಅಂತ ಮಾಡ್ಕೊಳ್ತಾ ಇದ್ದೀನಿ ನೆಕ್ಸ್ಟು. ಅಂದರೆ ಮನೋಜ್ ಅಂತ ಹುಡುಗನ ಹೆಸರು. ಇದೇ ಸ್ಪಾಂಜಿಂದ, ಅಂದರೆ ಎಕ್ಸ್ಟ್ರಾ ಸ್ಪಾಂಜ್ ಇತ್ತಲ್ಲ, ಆ ಸ್ಪಾಂಜನ್ನ ನೀಟಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟ್ ಮಾಡಿಕೊಂಡು ಬ್ರೌನ್ ಕಲರ್ ಮಿಕ್ಸ್ ಮಾಡಿಕೊಂಡು ಅದರಿಂದ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಫಾಂಡೆಂಟ್ ಥರನೇ ವರ್ಕ್ ಆಗುತ್ತೆ, ಬಟ್ ಫಾಂಡೆಂಟ್ ಅಲ್ಲ, ಗೊತ್ತಾಗ್ತಾ ಇದೆ ಅಲ್ಲ. ಈ ರೀತಿ ಎಲ್ಲ ಮೌಲ್ಡ್ಸು ತುಂಬ ಈಗೆಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಅಂದರೆ ಬೇಕ್ರಿ ಮೆಟೀರಿಯಲ್ ಶಾಪ್ಸಲ್ಲೆಲ್ಲ ತುಂಬ ಕಡೆ ಸಿಗ್ತಾ ಇದೆ, ತುಂಬ ಟೈಪ್ಸಲ್ಲಿ ಸಿಗ್ತಾ ಇದೆ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಲೆಟರ್ದು ಕಟರ್ ತೋರಿಸಿದ್ದೆ ನಿಮಗೆ, ಪ್ಲಂಜರ್ ಕಟರ್ಸ್ ಅಂತಾರೆ ಅದನ್ನು, ಅದು ಕೂಡ ತೋರಿಸಿದ್ದೆ, ಅದರಲ್ಲಿ ಲೆಟರ್ಸ್ ಹೇಗೆ ಕಟ್ ಮಾಡೋದು ಅಂತ. ನೀವು ಹಳೆ ವೀಡಿಯೋಸ್ನ ಒಂದ್ಸಲ ನೋಡ್ಕೊಂಡು ಬಂದರೆ ನಿಮ್ಗೆ ಅದು ಕೂಡ ಗೊತ್ತಾಗುತ್ತೆ. ನಿಮಗೆ ಯಾವ್ದು ಯೂಸ್ಫುಲ್ ಅನಿಸುತ್ತೋ ಆ ಥರ ನೋಡ್ಕೊಂಡು, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಥರದ್ದು ಒಂದಾದರೂ ಅಟ್ಲೀಸ್ಟ್ ತರಿಸ್ಕೊಂಡು ಇಟ್ಕೊಂಡ್ರೆ ನಿಮಗೆ ಕೇಕ್ ರೆಡಿ ಮಾಡಿದಾಗ ಫಿನಿಶಿಂಗ್ ಅಂದರೆ ಈ ಥರ ಹೆಸರೆಲ್ಲ ಬರ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮುಂಚೆ ಥರ ಈಗ ಕೇಕ್ ಕ್ರೀಮಿಂದ ಹೆಸರು ಬರೀಬೇಕು ಅಂತ ಇಲ್ಲ, ಈ ರೀತಿ ಮೋಲ್ಡ್ಸ್ ಎಲ್ಲ ಸಿಗ್ತಾ ಇರೋದ್ರಿಂದ ನಮ್ಮ ಕೆಲಸ ಸ್ವಲ್ಪ ಈಸಿಯಾಗಿ ಆಗ್ತಾ ಇದೆ. ಈಗ ಫೈನಲ್ ಆಗಿ ಡಿಸೈನ್ ಮಾಡ್ಕೊಳ್ಳೋಕೆ ಅಂತ ಚಾಕ್ಲೇಟ್ನ ಈ ರೀತಿ ಪೈಪಿಂಗ್ ಬ್ಯಾಗಲ್ಲಿ ಫಿಲ್ ಮಾಡ್ಕೊಂಡಿದ್ದೆ. ಸೇಮ್ ಅದೇ ಗನಾಶು ಟೂ is to one ರೇಷಿಯೋಲ್ಲಿ ಗನಾಶ್ ready ಮಾಡ್ಕೊಳ್ಳೋದು. ಅಂದರೆ ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಲ್ಲ, ಫಿಫ್ಟಿ ಗ್ರಾಮ್ಸ್ ಅಷ್ಟು ಚಾಕ್ಲೇಟ್ ಕಾಂಪೌಂಡ್ ತೊಗೊಂಡ್ರೆ ಅದರ ಅರ್ಧದಷ್ಟು ವಿಪ್ ಕ್ರೀಮ್ ತೊಗೊಂಡು ಈ ರೀತಿ ಡಬಲ್ ಬಾಯ್ಲರಲ್ಲಿ ಮೆಲ್ಟ್ ಮಾಡ್ಕೊಂಡಾಗ ಈ ರೀತಿ ಗನಾಶ್ ರೆಡಿ ಆಗುತ್ತೆ. ಇದು ಡಾರ್ಕ್ ಚಾಕ್ಲೇಟ್ ಕಾಂಪೌಂಡ್ನಿಂದ ಮಾಡಿರುವಂತಹ ಗನಾಶ್. ಈಗ ಸೈಡಲ್ಲೆಲ್ಲ ನೀಟಾಗಿ ಈ ರೀತಿ ಡ್ರಿಪ್ಸ್ ಥರ ಮಾಡ್ಕೊಳ್ತಾ ಇದ್ದೆ, ಸ್ಪೂನಿಂದನೇ ಮಾಡ್ಕೊಳ್ತಾ ಇದ್ದೆ, ನಂಗೆ ಯಾಕೋ ಸಮಾಧಾನ ಆಗಿಲ್ಲ ಅಂತ ಮತ್ತೆ ಪೈಪಿಂಗ್ ಬ್ಯಾಗಲ್ಲಿ ಫಿಲ್ ಮಾಡಿಕೊಂಡು ಈ ರೀತಿ ಡ್ರಿಪ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಮೇಲ್ಗಡೆ ನಮ್ಗೆ ಎಷ್ಟು ಜಾಗದಲ್ಲಿ ಚಾಕ್ಲೇಟ್ ಬೇಕು ಅಂತ ಇತ್ತು ಅಷ್ಟು ಮಾರ್ಕ್ ಮಾಡಿಕೊಂಡು ಅಷ್ಟು ಜಾಗ ಫಸ್ಟ್ ಫಿಲಪ್ ಮಾಡ್ಕೊಂಡಿದ್ದೀನಿ ಚಾಕ್ಲೇಟಿಂದ. ಆಮೇಲೆ ಈ ರೀತಿ ಸೈಡ್ಸಲ್ಲಿ ಡ್ರಿಪ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರಿಪ್ಪಿಂಗ್ ಮಾಡ್ಕೊಂಡಿದ್ದಾದಮೇಲೆ ಚಾಕ್ಲೇಟ್ ಅಂದರೆ ಆ ಯೆಲ್ಲೋ ಕಲರ್ ಜೊತೆಲಿ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಇತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರು. ಅಂದರೆ ಹಾಫ್ ವೈಟ್ ಇತ್ತಲ್ಲ, ಹಾಫ್ ವೈಟು ಮತ್ತು ಬ್ಲ್ಯಾಕ್ ಕಲರು ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು. ಈ ರೀತಿ ಡ್ರಿಪ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಡಿಸೈನ್ ಮಾಡ್ಕೊಳ್ಳೋದಿದೆ ಅಷ್ಟೇ. ತುಂಬ ಸಿಂಪಲ್ ಆಗಿತ್ತು ಈ ಕೇಕ್ ಡಿಸೈನು. ಈ ಲೀಫ್ ಮೌಲ್ಡ್ ಬರುತ್ತಲ್ಲ, ಲೀವ್ಸ್ ಮಾಡ್ಕೊಳ್ಳೋವಂಥದ್ದು, ಆ ಮೌಲ್ಡ್ ಒಳಗಡೆ ಅದೇ ಹಾಫ್ ವೈಟ್ದೇ ಕ್ರೀಮ್ ಹಾಕ್ಕೊಂಡು ಈ ರೀತಿ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ಕೊಳ್ತಾ ಹೋದರೆ ಟರ್ನ್ ಟೇಬಲಲ್ಲಿ ರೌಂಡ್ ತಿರುಗಿಸ್ತಾ ಹೋಗ್ತಾ ಇರಬೇಕು ಕೇಕ್ನ. ಹಿಂದೆ ಮುಂದೆ ಹಿಂದೆ ಮುಂದೆ ನಾಸಲ್ನ ಅಂದರೆ ಪೈಪಿಂಗ್ ಬ್ಯಾಗ್ನ ಮಾಡ್ತಾ ಹೋದರೆ ಈ ರೀತಿ ಡಿಸೈನ್ ರೆಡಿ ಆಗುತ್ತೆ. ಅದೇ ರೀತಿ ಮೇಲ್ಗಡೆ ಯಾವ ಡಿಸೈನ್ ಮಾಡಿದ್ನೋ ಸೇಮ್ ಅದೇ ರೀತಿ ಕೆಳಗಡೆ ಕೂಡ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಮೇಲ್ಗಡೆ ಕೆಳಗಡೆ ಎರಡು ಕಡೆನೂ ಡಿಸೈನ್ ಮಾಡೋದ್ರಿಂದ ಕೇಕ್ ಒಂದು ಸ್ವಲ್ಪ ಬ್ರಾಡಾಗಿ ಕಾಣಿಸುತ್ತೆ, ಸ್ವಲ್ಪ ದೊಡ್ಡ ಕೇಕ್ ಏನೋ ಅನ್ಸೋ ಥರ ಕಾಣಿಸುತ್ತೆ. ಚೆನ್ನಾಗಿತ್ತು ಒಟ್ಟಿನಲ್ಲಂತೂ ಡಿಸೈನು. ಅಂದರೆ ಕಷ್ಟ ಬೇಕರಿಯಲ್ಲೆಲ್ಲ ಸಾಮಾನ್ಯವಾಗಿ ಇದೇ ರೀತಿ ಸಿಂಪಲಾಗಿ ಕೇಕ್ ಮಾಡಿಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಕೇಕ್ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ. ನಮ್ಮ ಕಡೆ ಸಾಮಾನ್ಯ ಬೇಕ್ರಿ ಸ್ಟೈಲ್ ಅಂದರೆ ಇದೇ ರೀತಿ ಚಾಕ್ಲೇಟ್ ಗಾರ್ನಿಷಸ್ ಮಾಡಿ ಅವ್ರು ಈ ರೀತಿ ಕೊಡ್ತಾರೆ.
ಚಾಕ್ಲೇಟ್ ಡ್ರಿಪ್ಸ್ ಮಾಡಿಕೊಡ್ತಾರೆ, ಇಲ್ಲಾಂದರೆ ಚಾಕ್ಲೇಟಲ್ಲಿ ಈ ರೀತಿ ನಾನು ನೆಕ್ಸ್ಟ್ ತೋರಿಸ್ತೀನಿ. ಈ ಥರ ಟಾಪರ್ಸ್ ಮಾಡಿದ್ದೆ, ಗಾರ್ನಿಷಸ್ ಮಾಡಿದ್ದೆ, ಆ ರೀತಿ ಮಾಡಿ ಕೊಟ್ಬಿಡ್ತಾರೆ ಬೇಕ್ರಿಗಳಲ್ಲಿ. ಸೊ ಅದಕ್ಕೆ ನಾನು ಹೇಳಿದ್ದು ಬೇಕ್ರಿ ಸ್ಟೈಲ್ ಅಂತ. ಈಗ ಚೆರ್ರೀಸ್ ಇಟ್ಕೊಂಡಿದ್ದೆ, ಅಲ್ಲಲ್ಲಲ್ಲಿ ಈ ರೀತಿ ಚೆರ್ರೀಸ್ ಇಟ್ಕೊಂಡಿದ್ದೀನಿ. ಅದು ಲೀಫ್ ಮೋಲ್ಡಲ್ಲಿ ಡಿಸೈನ್ ಮಾಡಿದ್ವಲ್ಲ, ಅದ್ರ ಮೇಲ್ಗಡೆ ಈ ರೀತಿ ಚೆರಿ ಇಟ್ಕೊಂಡಿದ್ದೀನಿ. ಸೇಮ್ ಅವರು ಫೋಟೋ ಯಾವ ರೀತಿ ಶೇರ್ ಮಾಡಿದ್ರು ಸೇಮ್ ಅದೇ ಡಿಸೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ರೀತಿ ಗಾರ್ನಿಷಸ್ ಮಾಡಿ ಇಟ್ಕೊಂಡಿದ್ದೆ, ಚಾಕ್ಲೇಟ್ ಗಾರ್ನಿಷಸ್ಸು. ಇದು ನಾನು ಯಾವಾಗಲೂ ಆಲ್ಮೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದ್ರ ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಈ ರೀತಿ ಗಾರ್ನಿಷಸ್ ಮಾಡಿದಾಗ ನಾನು ನಿಮಗೆ ತಪ್ಪದೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇದನ್ನು ಈ ರೀತಿ ಸೈಡ್ ವಾಲ್ಸಲ್ಲಿ, ಕೇಕ್ ಸೈಡ್ ವಾಲ್ಸಲ್ಲಿ ರೌಂಡ್ ಆಗಿರುವಂಥದ್ದನ್ನು ಈ ರೀತಿ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮೇಲ್ಗಡೆ ಇನ್ನು ಸ್ವಲ್ಪ ರೌಂಡು ಮತ್ತು ಸೆಂಟ್ರಲ್ ಮಾತ್ರ ಖಾಲಿ ಇತ್ತು ಅಂಥ ಟಾಪರ್ನ, ಅಂದರೆ ಅಂಥ ಗಾರ್ನಿಷ್ನ ಇಟ್ಕೊಂಡಿದ್ದೀನಿ. ಕೇಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ friends? Black colour chocolate, white colour sorry half white colour cream ಮತ್ತು ರೆಡ್ ಕಲರ್ ಚೆರ್ರಿ, ಒಂಥರ ಟೋಟಲ್ ನೋಡೋಕೆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತದಲ್ಲ. ಈಗ ಫೈನಲ್ ಆಗಿ ಈ ರೀತಿ ಗಾರ್ನಿಷಸ್ ಮಾಡ್ಕೊಂಡಿದ್ದಲ್ಲ ಚಾಕ್ಲೇಟ್ದು, ಅದನ್ನ ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮೂರು ಚಾಕ್ಲೇಟ್ ಗಾರ್ನಿಷ್ ಇಟ್ಕೊಂಡು ಸೆಂಟ್ರಲ್ಲಿ ಆ ಹುಡುಗನ ಹೆಸರು ಬರೆದು ಕೊನೆಯಲ್ಲಿ ಹ್ಯಾಪಿ ಬರ್ಡೇ ಅಂತ ಒಂದು ನನ್ನ ಹತ್ರ ಈ ಥರದ್ದೊಂದು ಟ್ಯಾಗ್ ಟಾಪರ್ ಇತ್ತು, ಆಕ್ರಲಿಕ್ ಟಾಪರ್ ಇದು, ಇದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಟೋಟಲ್ ಫೈನಲ್ ಕೇಕ್ ಈ ರೀತಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಕೇಕ್ ಅಂತ, ಕೇಕ್ ಮತ್ತು ವೀಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಯಾರೆಲ್ಲ ಮನೇಲಿ ಕೇಕ್ ಮಾಡ್ತಾ ಇರ್ತಾರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಕೇಕ್ ಮಾಡೋರು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. Thank you for watching.